It is so great to see our friends, teachers, parents, management, committee members gathered here and to begin a new decade and looking forward to a great year ahead. Let us start to the dais. Dr. K.C. Gopalakrishna Bhat, Shri Shyam Bhat Bekara, Dr. Y.V.
Jyoti ಪರಂ ಜ್ಯೋತಿ.
ಹಿರಿಯ ಅಧ್ಯಾಪಿಕೆ ಶ್ರೀಮತಿ ಸರೋಜ ಮಾತಾಶ್ರೀಯವರು ಬರೆದಂತಹ, ರಚಿಸಿದಂತಹ ಒಂದು ಪದ್ಯ ಈಗ ಮಾತಾಶ್ರೀಯವರು ಹಾಡ್ತಾರೆ. ಎಲ್ಲ ಹೊಸ ವಿದ್ಯಾರ್ಥಿಗಳು ಮುಂದೆ ಬನ್ನಿ. ಈ ವರ್ಷ ಸೇರಿದಂತಹ 56 ಮಂದಿ ಯಾರಿದ್ದೀರಿ? ಸ್ವಲ್ಪ high school 10th, 9th standard, you please support. They should come.
ಬನ್ನಿ ಬನ್ನಿರಿ ತನ್ನಿ ದಸ್ತಕ ಓದುವ ಮೆಟ್ಟಿಲು ಏರಿದಾಕ್ಷಣ ಮೈ ಮನಕ್ಕೆ ರೋಮಾಂಚನ. ಶಾಲೆ ಮೆಟ್ಟಿಲು ಏರಿದಾಕ್ಷಣ ಮೈ ಎಂಬುದು ದೇಗುಲ. ನಿಮ್ಮ ತಿದ್ದಲು ಬುದ್ಧಿ ಬೆಳೆಸಲು ಸಿದ್ಧವಿದೆ ಈ ಗುರು. ಸೇರುತ್ತ ಸ್ನೇಹ ಬೆಳೆಸುತ್ತ ಎತ್ತಿಂದಲೇ ವಿನಯ ದೊರೆಯುವುದು, ವಿನಯದಿಂದಲೇ ಗೌರವ. ವಿದ್ಯೆಯಿಂದಲೇ ವಿನಯ ದೊರೆಯುವುದು, ವಿನಯದಿಂದಲೇ ಮಾಡಲು ನಮ್ಮ ಶಿಷ್ಯರೇ, ಶಾಲೆ ಬಾಗಿಲು ತೆರೆದಿದೆ. ಬನ್ನಿ ಮಕ್ಕಳ, ಬಾಗಿಲು ತೆರೆದಿದೆ. ನೀವೇ ಇಲ್ಲದೆ ಕಿಲಕಿಲೆ. ಬನ್ನಿ ಬನ್ನಿರಿ ತನ್ನಿ ತನ್ನಿರಿ ಪೆನ್ನು ಪುಸ್ತಕ ಮಸ್ತಕ ದಾಕ್ಷಣ ಮೈ ಮನಜನ ಬಾಳ ಬೆಳಕಿನ ದಾರಿ ತೋರಲು ಶಾಲೆ ಎಂಬುದು ದೇಗುಲ. ಬಾಳ ಬೆಳಕಿನ ದಾರಿ ತೋರುವುದು ದೇಗುಲ. ಒಟ್ಟು ಬೆಳೆಸುತ್ತ ಎತ್ತರೆತ್ತರ ಬೆಳೆಯಿರಿ. ಹೃದಯ ಕಟ್ಟುವ ಪಾಠ ಎಂಬುದು ಕರ್ಮಶಾಲೆಯು, ಶಿಕ್ಷಕರೇ ನಿಜ ಶಿಲ್ಪಿಯು. ವಿನಯದಿಂದಲೇ ಗೌರವ, ವಿದ್ಯೆಯಿಂದಲೇ ವಿನಯ ದೊರೆಯುವುದು, ನಡೆಸಿ ಜೀವನದಲ್ಲಿ. ನಿಮ್ಮ ಬಾಳಲು ನಮ್ಮ ಮನದಲ್ಲಿ ಪ್ರೇಮ.
Dr. B.C. Gopalakrishna.
ಇವತ್ತು ನಮ್ಮ ಹೆಮ್ಮೆಯ ವಿದ್ಯಾಸಂಸ್ಥೆಯಲ್ಲಿ ವಿದ್ಯಾರಂಭ ಆರಂಭಗೊಂಡಿದೆ. ಮಕ್ಕಳನ್ನು ಶಾಲೆಗೆ ಬರಮಾಡಿಕೊಳ್ಳಬೇಕೆನ್ನುವಂತ ಪೂರೈಸಿಕೊಳ್ಳುತ್ತಾ ಇದೆ. ಮಾಹಿತಿ ಉಂಟು, ಅಷ್ಟನ್ನು ಮಾತ್ರ ಅದನ್ನು ಅಳವಡಿಸಿ ನಮಗೆ ಲಾಭ ಅಷ್ಟಕ್ಕೆ ಮಾತ್ರ ನಾವು ಶಿಕ್ಷಣ, ನಿಜವಾಗಿಯೂ ಶಿಕ್ಷಣ ಅಂತ ಹೇಳಿದರೆ ಉಜ್ಜಿ ಅವುಗಳ ಬೆನ್ನಿಗೆ ಒಂದು ಪೆಟ್ಟು ಕೊಟ್ಟರೆ ಅವುಗಳ ಈ ಇದು ಮತ್ತೆ ಏನಾಯಿತು ಅನ್ನೋ ವಿಷಯ ಅಲ್ಲ. ಇಲ್ಲಿ ನಿಜವಾದಂತಹ ಶಿಕ್ಷಣವನ್ನು.